Pratidina Devara Vakya.
ಯೋಹಾನನು ಬರೆದಂಥ ಸುವಾರ್ತೆ 3ನೇ ಅಧ್ಯಾಯ 16ನೇ ವಾಕ್ಯ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆದುಕೊಳ್ಳಬೇಕೆಂದು ಆತನನ್ನು ಕೊಟ್ಟನು. ಈ ವಾಕ್ಯದಲ್ಲಿ ತಂದೆಯಾದ ದೇವರು ತನ್ನ ಒಬ್ಬನೇ ಮಗನನ್ನು ನಮಗೋಸ್ಕರ ಬಲಿಯಾಗುವುದಕ್ಕೆ ಕೊಟ್ಟದ್ದರ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಡುತ್ತಾ ಇದೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆದುಕೊಳ್ಳಬೇಕೆಂದು ಆತನನ್ನು ಕೊಟ್ಟನು ಎಂಬುದಾಗಿ. ಅಂದರೆ ಇಲ್ಲಿ ಗಮನಿಸುವಾಗ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಜನರಿಗೋಸ್ಕರ ಬಲಿಯಾಗುವುದಕ್ಕಾಗಿ ಕೊಟ್ಟನು ಎಂಬುದಾಗಿ ಹೇಳುವಾಗ, ಹಾಗಾದರೆ ದೇವರಿಗೆ ತನ್ನ ಮಗನ ಮೇಲಿರುವಂಥ ಪ್ರೀತಿಗಿಂತ ಈ ಲೋಕದ ಮೇಲೆ, ಲೋಕದ ಜನರ ಮೇಲೆ, ಲೋಕದ ಜನರನ್ನು ರಕ್ಷಿಸಬೇಕೆಂಬಂಥ ಕಾರ್ಯದ ಮೇಲೆ ಅಷ್ಟೊಂದು ಪ್ರೀತಿಯ ಎಂಬುದಾಗಿ ಕೇಳುವಾಗ ಅದು ಆ ರೀತಿಯಾಗಿ ಅಲ್ಲ, ದೇವರು ನಮ್ಮನ್ನ ಪ್ರೀತಿಸಿದ್ದರ ನಿಮಿತ್ತವಾಗಿ ತನ್ನಲ್ಲಿ ಒಬ್ಬನಾಗಿದ್ದಂಥ, ಇಲ್ಲ ತ್ರಯೇಕತ್ವದಲ್ಲಿ ಒಬ್ಬನಾಗಿದ್ದಂಥ ತನ್ನ ಮಗನನ್ನ ನಮಗೋಸ್ಕರ ಬಲಿಯಾಗುವುದಕ್ಕೆ ತ್ಯಾಗವಾಗಿ ಆತನನ್ನ ಅರ್ಪಿಸುತ್ತಾ ಇದ್ದಾನೆ. ಅಂದ್ರೆ ದೇವರಿಗೆ ನಮ್ಮ ಮೇಲಿದ್ದಂಥ ಪ್ರೀತಿಯು ತನ್ನನ್ನು ತಾನೇ ತ್ಯಾಗವಾಗಿ ಅರ್ಪಿಸುವುದರ ಮೂಲಕವಾಗಿ ತೋರಿ ಬಂದಂಥ ಪ್ರೀತಿಯಾಗಿದೆ. ಇಂತಹ ಒಂದು ದೊಡ್ಡ ಪ್ರೀತಿಯನ್ನು ದೇವರು ನಮ್ಮ ಮೇಲೆ ತೋರಿಸಿರುವಾಗ ನಾವು ಎಷ್ಟು ಧನ್ಯರು ಎಂಬುದಾಗಿ ಯೋಚಿಸಿ ದೇವರಿಗೆ ಸ್ತುತಿ ಯಜ್ಞಗಳನ್ನು ಸಮರ್ಪಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ದೇವರು ತನ್ನನ್ನು ಆ ತ್ಯಾಗಕ್ಕೆ ಅರ್ಪಿಸಿ ನಮ್ಮನ್ನ ಪರಿಶುದ್ಧರನ್ನಾಗಿಯೂ ನಮ್ಮನ್ನು ನೀತಿವಂತರನ್ನಾಗಿಯೂ ಮಾಡಬೇಕೆಂಬುದಾಗಿ ಆ ಒಂದು ದೃಢತೆಯನ್ನು ಮಾಡಿಕೊಂಡು ಕಾರ್ಯಗಳನ್ನು ನೆರವೇರಿಸಿದ್ದರಿಂದಲೇ ನಾವಿಂದು ದೇವರನ್ನು ಅಪ್ಪ ತಂದೆ ಎಂಬುದಾಗಿ ಕರೆಯುವಂಥ ಸೌಭಾಗ್ಯವನ್ನು ಹೊಂದಿ ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟವುಗಳಿಂದ ಬಿಡುಗಡೆಯನ್ನು ಹೊಂದಿ ಕರ್ತನಿಗೆ ಮಕ್ಕಳಾಗಿಯೂ ಆತನ ಸೇವಕರಾಗಿಯೂ ಆತನ ಕಾರ್ಯಗಳನ್ನು ಮಾಡುವವರಾಗಿಯೂ ಪರಲೋಕ ರಾಜ್ಯದ ಪ್ರಜೆಗಳಾಗಿಯೂ ಜೀವಿಸುತ್ತಾ ಇದ್ದೇವೆ. ಅಂದರೆ ದೇವರು ತನ್ನನ್ನು ತ್ಯಾಗ ಮಾಡಿ ತೋರಿಸಿದಂಥ ಒಂದು ಪ್ರೀತಿಯೇ ನಮ್ಮನ್ನು ಇಂದು ರಕ್ಷಿಸಿ ವಿಮೋಚಿಸಿ ಆಶೀರ್ವದಿಸಿದೆ ಎಂಬುದನ್ನು ತಿಳಿದು ನಮ್ಮ ಯೋಗ್ಯತೆಯಲ್ಲ, ನಮ್ಮ ಅರ್ಹತೆಗಳಲ್ಲ, ನಮ್ಮ ಸಾಮರ್ಥ್ಯಗಳಲ್ಲ ಎಂಬುದನ್ನು ಸ್ಪಷ್ಟವಾಗಿ ಅರಿತವರಾಗಿ ಅವುಗಳ ವಿಷಯವಾಗಿ ನಮ್ಮನ್ನು ಹೆಚ್ಚಿಸಿಕೊಳ್ಳದೆ ಕರ್ತನ ಮುಂದೆ ಪೂರ್ಣವಾಗಿ ಸಮರ್ಪಿಸಿ ಆತನ ಪ್ರೀತಿಗೋಸ್ಕರ, ಆತನ ಕೃಪೆಗೋಸ್ಕರ ನಾವು ಸ್ತೋತ್ರ ಯಜ್ಞಗಳನ್ನು ಸಮರ್ಪಿಸುತ್ತಾ ಆತನ ಮುಂದೆ ತಗ್ಗಿಸಿಕೊಳ್ಳುತ್ತಾ ಜೀವಿಸುವಾಗ ಕರ್ತ ನಿಶ್ಚಯವಾಗಿ ಆಶೀರ್ವದಿಸುತ್ತಾನೆ, ಉನ್ನತಕ್ಕೆ ತರುತ್ತಾನೆ. ವಿಶೇಷವಾದಂಥ ಘನತೆಗಳು, ಆಶೀರ್ವಾದಗಳು ಜೀವಿತಗಳಿಗೆ ನಿಶ್ಚಯವಾಗಿ ಉಂಟಾಗಲಿದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಮೇಲೆ ಇಟ್ಟಿರುವಂತಹ ಪ್ರೀತಿಯು ತನ್ನ ತ್ಯಾಗದ ಮೂಲಕವಾಗಿ ಪ್ರಕಟವಾದ್ದು ಎಂಬುದನ್ನು ತಿಳಿದು ನಾವು ಕೂಡ ದೇವರನ್ನ ಪ್ರೀತಿಸುವವರಾಗಿ ಅದು ತ್ಯಾಗದ ಮೂಲಕ ತೋರ್ಪಡಬೇಕಾಗಿದ್ದರೂ ಕೂಡ ಅದಕ್ಕೆ ನಮ್ಮನ್ನು ಸಮರ್ಪಿಸಿ ದೇವರ ಉದ್ದೇಶಗಳು, ದೇವರ ಯೋಜನೆಗಳು ನಮ್ಮಲ್ಲಿ ನಮ್ಮ ಮೂಲಕವಾಗಿ ನೆರವೇರತಕ್ಕಂಥ ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಈ ಲೋಕದವ್ರನ್ನ ನೀನು ಪ್ರೀತಿಸಿ ಅವರನ್ನ ಪಾಪಗಳಿಂದಲೂ ಶಾಪಗಳಿಂದಲೂ ಸೈತಾನನ ದಾಸತ್ವಗಳಿಂದಲೂ ಬಿಡುಗಡೆ ಮಾಡಬೇಕೆಂಬುದಾಗಿ ಆಲೋಚಿಸಿ ನಿನ್ನನ್ನು ನೀನೇ ತ್ಯಾಗ ಮಾಡಿಕೊಂಡು ಅಪ್ಪ ಒಂದು ಪ್ರೀತಿಯನ್ನ ತೋರಿಸಿ ನಿನ್ನ ಒಬ್ಬನೇ ಮಗನ ಅಂತ ಯೇಸು ಕ್ರಿಸ್ತನನ್ನು ನಮಗೋಸ್ಕರ ಬಲಿಯಾಗಿ ಕೊಟ್ಟದ್ದಕ್ಕಾಗಿ ನಿನಗೆ ಮಹಿಮೆಯನ್ನು ಸಲ್ಲಿಸುತ್ತಾ ಇದ್ದೇವೆ. ಇದಕ್ಕೆ ನಾವು ಯೋಗ್ಯರಲ್ಲ, ಆದರೆ ನಿನ್ನ ಕೃಪೆಯಪ್ಪ ಸ್ತೋತ್ರಾಜಿ ಕಾರ್ಯಗಳನ್ನು ನೆರವೇರಿಸಿದ ನಿನ್ನ ಪ್ರೀತಿಯ ಕರ್ತನೆ ಇವುಗಳನ್ನು ಪರಿಪೂರ್ಣಗೊಳಿಸಿದ ಅದಕ್ಕಾಗಿ ನಿನಗೆ ಸ್ತೋತ್ರ ಉಂಟಾಗಲಿ, ಘನತೆ ಉಂಟಾಗಲಿ. ವಿಶೇಷವಾಗಿ ಆಶೀರ್ವದಿಸಪ್ಪ ನಿನ್ನ ಮಕ್ಕಳನ್ನ, ನಿನ್ನ ಕರಗಳಪ್ಪ ಸ್ಪರ್ಶಿಸಲಿ, ಬಿಡುಗಡೆಗಳನ್ನು ಉಂಟು ಮಾಡಲಿ, ಆಶೀರ್ವಾದಗಳು ಮೇಲುಗಳು ಜೀವಿತಗಳಲ್ಲಿ ಉಂಟಾಗಲಿ ಎಂಬುದಾಗಿ ಕಟ್ಟಳೆ ಕೊಟ್ಟು ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ಅನುಭವದಲ್ಲಿ ಕರ್ತನೆ ನಿನ್ನೊಟ್ಟಿಗೆ ಅನ್ಯೂನ್ಯತೆಯಲ್ಲಿ ಜೀವಿಸಕ್ಕೆ ಪ್ರತಿಯೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು. ನಿನ್ನ ಉದ್ದೇಶ ಏನೆಂಬುದನ್ನು ತಿಳಿದು ಅದಕ್ಕೋಸ್ಕರ ಸಮರ್ಪಿಸಿ ನಡೆಯುವಂಥ ವಿಶೇಷವಾದಂಥ ಕೃಪೆಯನ್ನು ನಿನ್ನ ಮಕ್ಕಳಿಗೆ ನೀನು ಅನುಗ್ರಹಿಸಬೇಕೆಂದು ಪ್ರಾರ್ಥಿಸ್ತೇನೆ. ಯೇಸುವಿನ ಅರ್ಥಕ್ಕೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನವನಿಗೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.